ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಏಳನೇ ತರಗತಿಯ ದಶಮಾಂಶಗಳು ಅಂತಕ್ಕಂತಹ ಪಾಠವನ್ನು ಮುಂದುವರಿಸೋಣಂತೆ. ಹಿಂದಿನ ಭಾಗದಲ್ಲಿ ನಾವು ಭಿನ್ನರಾಶಿಗಳು ಅಂತಕ್ಕಂಥ ಭಾಗವನ್ನು ಸಂಪೂರ್ಣವಾಗಿ ಮುಗಿಸ್ಬಿಟ್ಟಿದ್ವಿ. ಈಗ ದಶಮಾಂಶ ಭಾಗವನ್ನು ನೋಡ್ಕೊತ ಹೋಗೋಣ. ಇಲ್ಲಿ ಎಷ್ಟು ಉತ್ತಮವಾಗಿ ನೀವು ದಶಮಾಂಶ ಸಂಖ್ಯೆಗಳ ಬಗ್ಗೆ ಕಲಿತಿರುವಿರಿ, ಈ ದಶಮಾಂಶ ಸಂಖ್ಯೆಗಳನ್ನಿದವಲ್ಲ ಅವುಗಳ ಬಗ್ಗೆ ನಿಮಗೆ ಎಷ್ಟು ತಿಳಿದಿದೆ, ಎಷ್ಟು ಗೊತ್ತಿದೆ ಅಂತ ಹೇಳೋದಕ್ಕೆ ಒಂದು ಚಾರ್ಟ್ ಇದೆ ಇಲ್ಲಿ. ಚಾರ್ಟ್, ಆ ಚಾರ್ಟನ್ನು ನೋಡೋಣ ಅಂತ. ಒಂದು ಸಂಖ್ಯೆ ನೂರು ಇದೆ. ನೂರು ಗುಂಡ್ಲೆ ಎರಡು ಅಂದರೆ ಎರಡು ನೂರಾಯಿತು. ಹತ್ತು ಗುಂಡ್ಲೆ ಐದು ಐವತ್ತಾಯಿತು. ಒಂದು ಗುಂಡ್ಲೆ ಮೂರು ಮೂರಾಯಿತು, ಅಂದರೆ ಎರಡು ನೂರ ಐವತ್ತ ಮೂರು ಅಂತ ಬಂತು. ಇದು ಪೂರ್ಣ ಸಂಖ್ಯೆ ಬಂತು. ದಶಮಾಂಶ ಸಂಖ್ಯೆ ಇಲ್ಲಿಂದ ಸ್ಟಾರ್ಟ್ ಆಗಿಬಿಡ್ತದೆ. ಒನ್ ಬೈ ಟೆನ್ ಅಂದರೆ ಝೀರೋ ಪಾಯಿಂಟ್ ಒನ್ ಅಂತಂದಂಗೆ, ಪಾಯಿಂಟ್ ಒನ್ ಅಂತಂದಂಗೆ. ಅದಾದ ನಂತರ ಒನ್ ಬೈ ಹಂಡ್ರೆಡ್ ಅಂತಂದರೆ ಪಾಯಿಂಟ್ ಝೀರೋ ಒನ್ ಅಥವಾ ಝೀರೋ, ಇಲ್ಲಿ ಫೋರ್ ಇದೆ, ಝೀರೋ ಫೋರ್ ಅಂತ ನಾವು ತೊಗೋಬೋದು. ಫೋರಿಂದ ಇಂಟು ಮಾಡಿದಾಗ ಅಂದರೆ point one, point zero four, point zero zero seven. Okay, point one, point zero four, point zero zero seven, ಇವು ಮೂರನ್ನು ಆ್ಯಡ್ ಮಾಡಿದಾಗ ಪಾಯಿಂಟ್ ಒನ್ ಫೋರ್ ಸೆವೆನ್ ಅಂತ ಆಗ್ಬಿಡ್ತದೆ. Two hundred and fifty three point ಒಂದು ನಾಲ್ಕು ಏಳು ಅಂತ ನಾವು ಅದನ್ನು ಓದಬೇಕಾಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ನೂರು ಗುಂಡ್ಲೆ ಆರು ಅಂತ ಕೊಟ್ಟಿದ್ದಾರೆ. ನೂರು ಗುಂಡ್ಲೆ ಆರು, ಹತ್ತು ಗುಂಡ್ಲೆ ಎರಡು, ಒಂದು ಗುಂಡ್ಲೆ ಒಂಬತ್ತು, ಆರುನೂರ ಇಪ್ಪತ್ತೊಂಬತ್ತು, ಆರುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಬಿಂದು ಒಂದು ಭಾಗಲೆ ಹತ್ತು ಅಂದರೆ ಝೀರೋ ಪಾಯಿಂಟ್ ಒಂದು ಗುಂಡ್ಲೆ ಮೂರು ಮಾಡ್ತೀನಿ, ಝೀರೋ ಪಾಯಿಂಟ್ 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 ಮೂರು ಅಂತ ಬಂತು. ಅದಾದ ನಂತರ ಝೀರೋ ಪಾಯಿಂಟ್ ಝೀರೋ ಒನ್ ಇದೆ, ಇದು ಇಂಟು ಎರಡರಿಂದ ಗುಣಾಕಾರ ಮಾಡಿದಾಗ ಝೀರೋ ಪಾಯಿಂಟ್ ಝೀರೋ ಟೂ ಆಗ್ತದೆ. ಆಲ್ರೆಡಿ ಈಗ ಬಿಡಿ ಪಾಯಿಂಟ್ ಆದ ನಂತರ ಪ್ರಥಮ ಸ್ಥಾನದಲ್ಲಿ ಮೂರಿದೆ, ಅದ್ರ ಜೊತೆಗೆ ಈಗ ಏನು ಮಾಡಬೇಕು, ದ್ವಿತೀಯ ಸ್ಥಾನದಲ್ಲಿ ಎರಡನ್ನು ಇಡಬೇಕು, ತೃತೀಯ ಸ್ಥಾನದಲ್ಲಿ ಒಂದನ್ನು ಇಡಬೇಕು. ಅಂದರೆ ಆರುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಎರಡು ಒಂದು ಅಂತ ನಾವು ಬರಿಬೋದು. ಇಲ್ಲಿ ನೋಡಿ, ನೂರರ ಸ್ಥಾನದಲ್ಲಿ ಸೊನ್ನೆ ಕೊಟ್ಟಿದ್ದಾರೆ, ಅಂದರೆ ನೂರು ಗುಂಡ್ಲೆ ಸೊನ್ನೆ ಸೊನ್ನೆ ಆಯಿತು. ಹತ್ತು ಗುಂಡ್ಲೆ ನಾಲ್ಕು ನಲವತ್ತು, ನಲವತ್ತು ಪ್ಲಸ್ ಮೂರು ನಲವತ್ತ್ಮೂರು ಪಾಯಿಂಟ್ ಒಂದು ಒಂಬತ್ತು ಎರಡು, ನಲವತ್ತ್ಮೂರು ಪಾಯಿಂಟ್ ಒಂದು ಒಂಬತ್ತು ಎರಡು ಅಂತ ನಾವು ಬರಿಬಹುದು. ಅದೇ ರೀತಿಯಾಗಿ ಕೊನೆಯದಾಗಿ ನೋಡ್ರಿ, ಇಲ್ಲಿ ಸೊನ್ನೆ ಎದಕ್ಕೆ ಗುಣಾಕಾರ ಆಗಿದೆ? ನೂರಕ್ಕೆ ಗುಣಾಕಾರ ಆಗಿದೆ. ನೂರು ಗುಂಡ್ಲೆ ಸೊನ್ನೆ ಸೊನ್ನೆ ಅಂತ ಬಂತು. ಹತ್ತು ಗುಂಡ್ಲೆ ಒಂದು ಹತ್ತು ಬಂತು. ಬಿಡಿ ಸ್ಥಾನದಲ್ಲಿ ಝೀರೋ ಇದೆ ಅಂತಂದರೆ ಇವೆರಡನ್ನ ನಾನು ಮೊದಲಿಗೆ ಬರಿತೀನಿ. ಹತ್ತು ಪಾಯಿಂಟ್ ಐದು ಮೂರು, ಕೊನೆಯದಾಗಿ ಸೊನ್ನೆ ಇದೆ. ಅಂದರೆ ಏನು ಬರಿಬೋದು ನಾವು ಇಲ್ಲಿ? ಹತ್ತು ಪಾಯಿಂಟ್ ಐದು ಮೂರು ಸೊನ್ನೆ ಬರೆದ್ರೂ ನಡೀತದೆ, ಬರಲಿಲ್ಲ ಅಂದರೂ ನಡೀತದೆ. ಪಾಯಿಂಟ್ ಐದು ಮೂರು ಅಂದ್ರೆ ಒಂದೇ, ಪಾಯಿಂಟ್ ಐದು ಮೂರು ಸೊನ್ನೆ ಅಂದ್ರೆ ಒಂದೇ, ಇನ್ನೊಂದು ಸೊನ್ನೆ, ಇನ್ನೊಂದು ಸೊನ್ನೆ, ಇನ್ನೊಂದು ಸೊನ್ನೆ, ಎಷ್ಟು ಸೊನ್ನೆ ಇಟ್ಟರೂ ಕೂಡ ಅದಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಈ ಬಿಂದು ಆದ ನಂತರ ಈ ಪೂರ್ಣ ಸಂಖ್ಯೆಗಳಿರ್ತಾವಲ್ಲ, ಇದ್ರ ಮುಂದ್ಗಡೆ ಸೊನ್ನೆ ಇಟ್ಕೊತ ಹೋಗಿ ಇವುಗಳಿಗೆ ಬೆಲೆ ಇರುವುದಿಲ್ಲ. ಹತ್ತು ಪಾಯಿಂಟ್ ಐದು ಮೂರು ಸೊನ್ನೆ ಬರೆದ್ರೂ ಒಂದೇ, ಹತ್ತು ಪಾಯಿಂಟ್ ಐದು ಮೂರು ಬರೆದ್ರೂ ಕೂಡ ಒಂದೇ ಆಗ್ತದೆ. ಕೋಷ್ಟಕದಲ್ಲಿ ನೀವು ದಶಮಾಂಶ ಸಂಖ್ಯೆ ಬರೆದಿರುವಿರಿ, ಅದರ ಸ್ಥಾನ ಬೆಲೆ ವಿಸ್ತರಣೆ ಕೂಡ ಮಾಡಿದ್ದೇವೆ. ನೀವು ಅದನ್ನು ಹಿಮ್ಮುಖವಾಗಿಯೂ ಮಾಡಬಹುದು. ಅಂದರೆ ಕೊಟ್ಟಿರುವ ಸಂಖ್ಯೆಯ ವಿಸ್ತೃತ ರೂಪವನ್ನು ಬರಿಬೋದು. ಇಲ್ಲಿ ವಿಸ್ತೃತ ರೂಪ ಕೊಟ್ಟಿದ್ದಾರೆ, ಸಂಕ್ಷಿಪ್ತ ರೂಪವನ್ನು ಮಾಡಿದ್ದೀವಿ. ಈಗ ಸಂಕ್ಷಿಪ್ತ ರೂಪ ಕೊಟ್ಟಾಗ ವಿಸ್ತೃತ ರೂಪವನ್ನು ನಾವು ಯಾವ ರೀತಿ ಮಾಡಬೇಕು ಅದು ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸಂಕ್ಷಿಪ್ತ ರೂಪ ಏನಿದೆ ಇಲ್ಲಿ? ಎರಡು ಐದು ಮೂರು ಅಂದರೆ ಎರಡು ನೂರ ಐವತ್ತ್ಮೂರು ಪಾಯಿಂಟ್ ನಾಲ್ಕು ಒಂದು ಏಳು ಅಂತ ಇದೆ. ಎರಡು ಗುಂಡ್ಲೆ ನೂರು, ಐದು ಗುಂಡ್ಲೆ ಹತ್ತು, ಮೂರು ಗುಂಡ್ಲೆ ಒಂದು ಪೂರ್ಣ ಸಂಖ್ಯೆಗಳದು. ದಶಮಾಂಶ ಸಂಖ್ಯೆಗಳಲ್ಲಿ ಪಾಯಿಂಟ್ ಆದ ನಂತರ ನಾಲ್ಕು ಗುಂಡ್ಲೆ ಒಂದು ಭಾಗ್ಲೆ ಹತ್ತು, ಏಳು ಗುಂಡ್ಲೆ ಒಂದು ಭಾಗ್ಲೆ ನೂರು, ಎರಡು ಗುಂಡ್ ಸಾರಿ ಒಂದು ಗುಂಡ್ಲೆ, ಆಮೇಲೆ ಏಳು ಗುಂಡ್ಲೆ ಒಂದು ಭಾಗ್ಲೆ ಸಾವಿರ. ಕರೆಕ್ಟ್? ಇಲ್ಲಿ ಲಾಸ್ಟಿಗೆ ಅವರೇ ತಪ್ಪನ್ನು ಕೊಟ್ಟಿದ್ದಾರೆ. ಇಲ್ಲಿ ಏಳು ಅಂತ ನಾವು ತಿಳಿದುಕೊಳ್ಳೋಣಂತೆ. ಏಳು ಗುಂಡ್ಲೆ ಒಂದು ಭಾಗ್ಲೆ ಸಾವಿರ ಅಂತ ಆಗ್ತದೆ. ಜಾನ್ ಬಳಿ ಹದಿನೈದು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಮತ್ತು ಸಲ್ಮಾ ಬಳಿ ಹದಿನೈದು ಪಾಯಿಂಟ್ ಏಳು ಐದು ರೂಪಾಯಿ ಹಣ ಇದೆ. ಯಾರ ಬಳಿ ಹೆಚ್ಚು ಹಣ ಇದೆ? ಯಾರ ಬಳಿ ಹೆಚ್ಚು ಹಣ ಅಂತಂದರೆ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಮೈನಸ್ ಮಾಡಬೇಕು. ಯಾವ ಸಂಖ್ಯೆಯೊಳಗೆ ಯಾವ ಸಂಖ್ಯೆ ಮೈನಸ್ ಮಾಡಬೇಕು? ಹದಿನೈದು ಪಾಯಿಂಟ್ ಏಳು ಐದರಲ್ಲಿ ಹದಿನೈದು ಪಾಯಿಂಟ್ ಐದು ಸೊನ್ನೆ ಮೈನಸ್ ಮಾಡಬೇಕು. ಹದಿನೈದರಲ್ಲಿ ಹದಿನೈದು ಹೋಯಿತು ಅಂದರೆ ಝೀರೋ ಉಳಿತು. ಇದು ಪೂರ್ಣ ಸಂಖ್ಯೆಯೊಳಗೆ ಝೀರೋ ಉಳಿತು. ಇಲ್ಲಿ ಎಪ್ಪತ್ತೈದಿದೆ, ಇಲ್ಲಿ ಐವತ್ತಿದೆ. ಎಪ್ಪತ್ತೈದರಲ್ಲಿ ಐವತ್ತು ತೆಗಿರಿ, ಇಪ್ಪತ್ತೈದು ಉಳಿತು. ಅಂದರೆ ಝೀರೋ ಪಾಯಿಂಟ್ ಎರಡು ಐದು, ಇಪ್ಪತ್ತೈದು ಅನ್ಬಾರ್ದು, ಅದಕ್ಕೆ ಎರಡು ಐದು ಅಂತ ಓದಬೇಕಾಗ್ತದೆ. ಸೊನ್ನೆ ಬಿಂದು ಎರಡು ಐದು ಆನ್ಸರ್ ಉಳಿತದೆ. ಅಷ್ಟು ಹಣ ಹೆಚ್ಚಿದೆ ಯಾರ ಬಳಿ? ಸಲ್ಮಾ ಬಳಿ. ಯಾರಿಗಿಂತ? ಜಾನ್ಗಿಂತ ಹೆಚ್ಚು ಹಣ ನಿಮಗೆ ಕಂಡುಬರ್ತದೆ. ಈ ಥರ ನೀವು ಲೆಕ್ಕ ನೋಡ್ಕೊತ ಹೋಗಬೇಕಾಗ್ತದೆ. ಇಲ್ಲಿ ಈಗ ಬೇಗನೆ ಹೋಲಿಸ್ಬೇಕಂತೆ, ಇವುಗಳಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತೇಕೆ. ಹಣ, ಉದ್ದ ಮತ್ತು ತೂಕದ ಕಡಿಮೆ ಏಕಮಾನಗಳನ್ನು ಅವುಗಳ ಹೆಚ್ಚಿನ ಏಕಮಾನಗಳಿಗೆ ಪರಿವರ್ತಿಸುವಾಗ ನಾವು ದಶಮಾಂಶಗಳನ್ನು ಬಳಸಬೇಕಾಗುತ್ತದೆ.
ಉದಾಹರಣೆಗಳು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು, ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕೇಳಿದಾಗ ದೊಡ್ಡ ಸಂಖ್ಯೆ ಮೂವತ್ತೈದು ಪಾಯಿಂಟ್ ಆರು ಏಳು, ಚಿಕ್ಕ ಸಂಖ್ಯೆ ಇಪ್ಪತ್ತು ಪಾಯಿಂಟ್ ಅಲ್ಲ ಹತ್ತೊಂಬತ್ತು ಪಾಯಿಂಟ್ ಮೂರು ಆರು, ಇಪ್ಪತ್ತಕ್ಕಿಂತ ಚಿಕ್ಕದಿದೆ ಹತ್ತೊಂಬತ್ತು ಪಾಯಿಂಟ್ ಮೂರು ಆರು ಅಂತ ಆಗ್ತದೆ. ಉದಾಹರಣೆ ಪ್ರಶ್ನೆ ನೋಡೋಣಂತೆ. ಉದಾಹರಣೆಗೆ ಒಂದು ಪ್ರಶ್ನೆ, ಮೂರು ಪೈಸೆ ಇದೆ, ಅದನ್ನು ರೂಪಾಯಿಗೆ ಕನ್ವರ್ಟ್ ಮಾಡಬೇಕು. ಮೂರು ಪೈಸೆ ಇದೆ, ರೂಪಾಯಿಗೆ ಕನ್ವರ್ಟ್ ಮಾಡಬೇಕು. ಪೈಸೆಯಿಂದ ರೂಪಾಯಿಗೆ ಮಾಡಬೇಕು ಅಂತಂದರೆ, ಪೈಸೆಯಿಂದ ರೂಪಾಯಿಗೆ ಕನ್ವರ್ಟ್ ಮಾಡಬೇಕು ಅಂತಂದರೆ ನಾವೇನು ಮಾಡಬೇಕು? ಕೊಟ್ಟಂತಹ ಪೈಸೆಗೆ ಡಿವೈಡೆಡ್ ಬೈ ನೂರು ಅಂತ ಬರಿಬೇಕು. ಯಾಕಂತಂದರೆ ಒಂದು ರೂಪಾಯಿ ಒಳಗಡೆ ನೂರು ಪೈಸೆ ಇರ್ತದೆ. ಹಾಗಾಗಿ ಪೈಸೆಯಿಂದ ಮೂರು ಪೈಸೆಯಿಂದ ರೂಪಾಯಿಗೆ ಮಾಡ್ಬೇಕಂದ್ರೆ ಮೂರು ಭಾಗಲೆ ನೂರು ಅಂತ ಬಂತು. ಝೀರೋ ಪಾಯಿಂಟ್ ಝೀರೋ ಮೂರು ರೂಪಾಯಿ ಆಯಿತು. ಝೀರೋ ಪಾಯಿಂಟ್ ಝೀರೋ ಮೂರು ರೂಪಾಯಿ ಆಯಿತು. ಸರ್ ಹೆಂಗಾಯ್ತದು ಝೀರೋ ಪಾಯಿಂಟ್ ಝೀರೋ ಮೂರು ರೂಪಾಯಿ? ಈಗ ಮೂರು ಭಾಗಲೆ ನೂರು ಅಂತಂದಾಗ ಭಾಗಾಕಾರ ಮಾಡುವುದು ಇಲ್ಲಿ ಮುಂದಿದೆ, ಅದು ಆಮೇಲೆ ಹೇಳ್ತೀನಂತೆ. ಆದರೂ ಕೂಡ ಇಲ್ಲಿ ಒಂದ್ಸರಿ ನೋಡೋಣಂತೆ. ಇಲ್ಲಿ ನೋಡ್ರಿ, ಒಂದು ಸಂಖ್ಯೆ ಒಂದು ಝೀರೋ ಅಂತ ಹೋಯಿತು ಅಂತ ತಿಳ್ಕೊಂಬಿಟ್ರಿ ನೀವು. ಒಂದು ಸಂಖ್ಯೆ ಒಂದು ಝೀರೋ ಹೋಯ್ತು ಅಂತ ತಿಳ್ಕೊಂಬಿಟ್ರಿ ಅಂದರೆ ಆ ಸಂಖ್ಯೆನ ನೀವು ಬರಿಬಹುದು. ಈ ಸಂಖ್ಯೆ ಬರೆಯುವುದಕ್ಕೆ ಒಂದು ಸೊನ್ನೆಯನ್ನು ಉಪಯೋಗ ಮಾಡಿದ್ವಿ. ಅದಾದ ನಂತರ ಎಷ್ಟು ಝೀರೋ ಉಳಿತು? ಒಂದು ಝೀರೋ ಉಳಿತಾ? ಒಂದು ಝೀರೋ ಉಳಿತು ಅಂತ ನೀವು ಬರಿಬೇಕಾಗ್ತದೆ. ನೆಕ್ಸ್ಟ್ ಬಿಂದು ಒಂದು ಬಂತ, ಅಲ್ಲಿ ಬಿಂದು ಕೊಡಬೇಕು, ಈ ಕಡೆ ಸೈಡ್ ಒಂದು ಝೀರೋ ಕೊಡಬೇಕು. ಝೀರೋ ಪಾಯಿಂಟ್ ಝೀರೋ ತ್ರೀ ಅಂತ ಉತ್ತರ ಸಿಗ್ತದೆ ನಿಮಗೆ. ಐದು ಗ್ರಾಮ್ ಇದೆ, ಅದನ್ನು ಕೆ ಜಿಗೆ ಮಾಡಬೇಕು. ಗ್ರಾಮ್ ಇದ್ದದ್ದನ್ನು ಕೆ ಜಿಗೆ ಮಾಡಬೇಕಂದ್ರೆ ಡಿವೈಡೆಡ್ ಬೈ ಥೌಸಂಡ್ ಮಾಡಬೇಕಾಗ್ತದೆ. ಯಾಕಂದರೆ ಒಂದು ಕೆ ಜಿಯಲ್ಲಿ ಸಾವಿರ ಗ್ರಾಮ್ ಇರ್ತದೆ. ಈಗ ನೋಡಿ, ಇದನ್ನು ಭಾಗಾಕಾರ ಯಾವ ಥರ ಮಾಡಬೇಕು ಅದು ಮುಂದ್ಗಡೆ ಹೇಳ್ತೀನಿ. ಆದರೂ ಕೂಡ ಇಲ್ಲಿ ಬರೆದಿದ್ದಾರೆ, ಐದು ಮತ್ತು ಒಂದು ಸೊನ್ನೆಯನ್ನು ಉಪಯೋಗ ಮಾಡಿಬಿಡ್ತೀವಿ. ಉಪಯೋಗ ಮಾಡಿ ಐದನ್ನು ಒಂದು ಕಡೆ ಬರೆದ್ವಿ. ಅದಾದ ನಂತರ ಇನ್ನು ಎಷ್ಟು ಸೊನ್ನೆಗಳು ಉಳಿದು? ಎರಡು ಸೊನ್ನೆಗಳು ಉಳಿದು. ಆ ಎರಡು ಸೊನ್ನೆಗಳನ್ನು ಈ ಐದರ ಮುಂದೆ ಬರೆಯೋಣಂತೆ. ಬರೆದ ನಂತರ ಸಂಖ್ಯೆ ಇದೇನು ಒನ್ ಅಂತ ಇದೆ. ಒನ್ ಅಂತಂದರೆ ಬಿಂದು ಕೊಟ್ಟು ಒಂದು ಝೀರೋ ಇಡಬೇಕು. ಒನ್ ಅಂದ್ರೇ ಬಿಂದು ಝೀರೋ, ಒನ್ ಅಂದ್ರೇ ಬಿಂದು ಝೀರೋ ಅಂತ ನೀವು ತಿಳ್ಕೊಂಡಾಗ ಈ ಥರ ಲೆಕ್ಕಗಳನ್ನು ಬಿಡಿಸ್ಬೋದು. ದಶಮಾಂಶಗಳನ್ನು ಕೂಡಿಸುವುದು ಹೆಂಗೆ? ಕೂಡಿಸುವುದು ಹೆಂಗೆ ಅಂತಂದರೆ ಬಿಂದುವಿನ ಕೆಳಗೆ ಬಿಂದು ಇರಬೇಕು. ಯಾವುದೇ ಎರಡು ಸಂಖ್ಯೆಗಳು ಕೊಟ್ಟಾಗ ಬಿಂದುವಿನ ಕೆಳಗೆ ಬಿಂದು ಇದ್ದಾಗ ಮಾತ್ರ ಆ ಅವುಗಳನ್ನು ಕೂಡಿಸೋಕ್ಕಾಗ್ತದೆ. ಬಿಂದುವಿನ ಕೆಳಗೆ ಬಿಂದು, ಈ ಕಡೆ ಎರಡು ಸಂಖ್ಯೆ ಇದ್ದಾವೆ, ಈ ಕಡೆ ಎರಡು ಸಂಖ್ಯೆಗಳಿದ್ದಾವೆ. ಅವಾಗೇನು ಮಾಡ್ತೀರಾ? ಮೊದಲ ಅಂಕಿಗೆ ಮೊದಲ ಅಂಕಿ ಕೂಡಿಸ್ತೀರಾ, ಬಿಂದುವಿನ ಕೆಳಗೆ ಬಿಂದು ಇಡ್ತೀರಾ. ಆರು ಐದು ಹನ್ನೊಂದು, ಕೈಲ ಬತ್ತು ಒಂದು, ಮೂರು ಪ್ಲಸ್ ಮೂರು ಆರು, ಆರು ಪ್ಲಸ್ ಒಂದು ಏಳು, ಬಿಂದುಗೆ ಬಿಂದು, ಏಳು ಪ್ಲಸ್ ಒಂದು ಎಂಟು, ಮೂರು ಪ್ಲಸ್ ಎರಡು ಐದು.
ಅಂತ ನೀವು ಬರಿಬೋದು. ಇದ್ರ ಬೆಲೆ ಎಷ್ಟಾಗ್ತದೆ ಅಂತ ಕೇಳ್ತಾರೆ ಅವರು. ಝೀರೋ ಪಾಯಿಂಟ್ ಒನ್ ನೈನ್ ಮತ್ತು ಝೀರೋ ಪಾಯಿಂಟ್ ಟೂ ತ್ರೀ ಬೆಲೆ ಎಷ್ಟಾಗುತ್ತೆ ರೀ sir? Zero point one nine, zero point two three, sorry one zero point two three ಅಲ್ಲದು two point three. Zero point one nine plus two point three ಅಂತ ತೊಗೊಂಡ್ವಿ ನೋಡಿರಿ. ಬಿಂದುವಿನ ಕೆಳಗೆ ಬಿಂದು ಇರಲೇಬೇಕು, ಬಿಂದುವಿನ ಕೆಳಗೆ ಬಿಂದು ಇರಲೇಬೇಕು. ಈ ಕಡೆ ಎಷ್ಟೇ ಸಂಖ್ಯೆ ಇರಲಿ, ಈ ಕಡೆ ಎಷ್ಟೇ ಸಂಖ್ಯೆ ಇರಲಿ, ನಮಗೆ ಸಂಬಂಧ ಇರಂಗಿಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ಯಾವ ಸಂಖ್ಯೆನೂ ಇಲ್ಲ. ಯಾವ ಸಂಖ್ಯೆನೂ ಇಲ್ಲ ಅಂದರೆ ಒಂಬತ್ತರ ಕೆಳಗೆ ನೀವು ಸೊನ್ನೆ ತೊಗೊಂಡ್ರೂ ನಡೀತದೆ, ಇಲ್ಲಾಂದರೆ ಬಿಟ್ಟರು ನಡೀತದೆ. ಸೊನ್ನೆ ತೆಗೆದುಬಿಡೋಣಂತೆ, ಅದು ಈಕ್ವಲ್ ಆಗಿಬಿಡ್ತಾವೆ. ಕೆ ಮೇಗಿನ ಅಂಕಿಗಳು ಕೆಳಗಿನ ಅಂಕಿಗಳು ಈಕ್ವಲ್ ಆಗಿಬಿಡ್ತಾವೆ. ಆವಾಗ ಕೂಡಿಸ್ಬೇಕು. ಒಂಬತ್ತು ಪ್ಲಸ್ ಸೊನ್ನೆ ಒಂಬತ್ತು ಅಂತ ಆಯಿತು. ಮೂರು ಪ್ಲಸ್ ಒಂದು ನಾಲ್ಕು, ಬಿಂದುಗೆ ಬಿಂದು, ಸೊನ್ನೆ ಪ್ಲಸ್ ಎರಡು ಎರಡು. ಅದೇ ರೀತಿಯಾಗಿ ವ್ಯತ್ಯಾಸ ಇದು ಮೈನಸ್ ಮಾಡಬೇಕು ಅಂತಂದರೆ ಏನು ಕೊಟ್ಟಿದ್ದಾರೆ ಅವರು? ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಐದು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾಲ್ಕು ಪಾಯಿಂಟ್ ಐದು ಆರು ಮೈನಸ್ ಮಾಡಬೇಕು. ಪಾಯಿಂಟ್ ಕೆಳಗಡೆ ಪಾಯಿಂಟ್ ಇಡಬೇಕು, ಬಿಂದುವಿನ ಕೆಳಗಡೆ ಬಿಂದು ಇಡಬೇಕು, ಮೈನಸ್ ಮಾಡಬೇಕು. ಐದರಲ್ಲಿ ಆರು ಹೋಗಂಗಿಲ್ಲ, ಕೈಲಾ ತೊಗೊತೀನಿ. ಹದಿನೈದರಾಗ ಆರು ಹೋದ್ರೆ ಒಂಬತ್ತು, ಕೈಲಾ ತೊಗೊತೀನಿ. ಹದಿಮೂರರಾಗ ಆರು ಹೋದ್ರೆ ಏಳು, ಪಾಯಿಂಟಿಗೆ ಪಾಯಿಂಟ್, ನಾ ಒಂಬತ್ತರೊಳಗೆ ನಾಲ್ಕು ಹೋದ್ರೆ ಐದು, ಐದರಾಗ ಒಂದು ಹೋದರೆ ನಾಲ್ಕು, ಎರಡಕ್ಕೆ ಎರಡು. ಓಕೆ, ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಅಂತ ನಾವು ಬರಿಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು. ಸರ್ ಇಲ್ಲಿ ಏನೂ ಸಂಖ್ಯೆ ಇಲ್ಲರಿ, ಏನು ತೊಗೋಬೋದು ರೀ? ಇಲ್ಲಿ ಒಂದು ಸೊನ್ನೆ ತೊಗೊಳ್ಬೋದು ನೀವು. ಓಕೆನಾ? ಸೊನ್ನೆ ತಗೊಳ್ಳಿಲ್ಲ ಅಂತಂದರೂ ಅಲ್ಲಿ ಸೊನ್ನೆ ಇದೆ ಅಂತ ನೀವು ಅಸ್ಯೂಮ್ ಕೂಡ ಮಾಡ್ಬೋದು. ಆ ಥರ ನೀವು ಮೈಂಡ್ ಒಳಗಡೆ ಇಟ್ಕೊಳ್ಬೋದು. ಇದೇ ರೀತಿಯಾಗಿ ಇಲ್ಲಿ ಲೆಕ್ಕಗಳಿದ್ದಾವೆ. ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಹೇಳ್ತಾರೆ. ಝೀರೋ ಪಾಯಿಂಟ್ ಫೈವ್ ದೊಡ್ಡದು, ಝೀರೋ ಪಾಯಿಂಟ್ ಝೀರೋ ಫೈವ್ ದೊಡ್ಡದು. ಅದಕ್ಕೇನು ಮಾಡ್ಬೇಕು ನಾವು? ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ. ಝೀರೋ ಪಾಯಿಂಟ್ ಫೈವನ್ನು ಹೆಂಗೆ ಬರಿತೀವಿ, ಝೀರೋ ಪಾಯಿಂಟ್ ಝೀರೋ ಫೈವನ್ನು ಹೆಂಗೆ ಬರಿತೀವಿ, ಝೀರೋ ಪಾಯಿಂಟ್ ಫೈವನ್ನು ಹೆಂಗೆ ಬರಿಬೇಕು, ಝೀರೋ ಪಾಯಿಂಟ್ ಝೀರೋ ಫೈವನ್ನು ಹೆಂಗೆ ಬರಿಬೇಕು ತಗೊಳ್ತೀನಿ ನೋಡಿರಿ. ಇದೇ ಲೆಕ್ಕವನ್ನು ಈ ಕಡೆ ತೆಗೆದುಕೊಂಡೆ. ಝೀರೋ ಪಾಯಿಂಟ್ ಫೈವ್ ಮತ್ತು zero point zero five. Okay, zero point ಫೈವನ್ನು ಐದು ಭಾಗಲೆ ಹತ್ತು ಅಂತ ಬರಿಬೋದು. ಯಾಕಂದರೆ ಬಿಂದು ಆದ ನಂತರ ಒಂದು ಅಂಕಿ ಇದೆ, ಭಾಗಲೆ ಹತ್ತು. ಇಲ್ಲಿ ಬಿಂದು ಆದ ನಂತರ ಎರಡು ಅಂಕಿಗಳಿದ್ದಾವೆ, ಬಿಂದುವಿನ ನಂತರ ಎರಡು ಅಂಕಿಗಳಿದ್ದಾವೆ, ಅದಕ್ಕೆ ಭಾಗಲೆ ನೂರು ಅಂತ ಬರಿತೀನಿ. ಇಲ್ಲಿ ಐದಕ್ಕೆ ಐದು ಅಂತ ಬರೆದ್ವಿ.
ನಿಮ್ಗಾಗಲೇ ಗೊತ್ತಿದೆ, ಏನು ಗೊತ್ತಿದೆ? ಭಿನ್ನರಾಶಿಯ ಅಂಶಗಳು ಸಮನಾಗಿದ್ದರೆ ಭಿನ್ನರಾಶಿಯ ಅಂಶಗಳು ಸಮನಾಗಿದ್ದರೆ ಛೇದದಲ್ಲಿ ಯಾವುದು ದೊಡ್ಡದೋ ಅದು ಚಿಕ್ಕದು, ಛೇದದಲ್ಲಿ ಯಾವುದು ಚಿಕ್ಕದೋ ಅದೇ ದೊಡ್ಡದು. ಅಂದರೆ ಇದರಲ್ಲಿ ದೊಡ್ಡದಾವುದು ಚಿಕ್ಕದ ಯಾವುದಾಯಿತು? ಸೊನ್ನೆ ಪಾಯಿಂಟ್ ಐದು ದೊಡ್ಡದು, ಸೊನ್ನೆ ಬಿಂದು ಸೊನ್ನೆ ಐದು ಚಿಕ್ಕದು ಅಂತ ನಾವು ಹೇಳ್ಬೋದು. ಮುಂದೆ ಅದೇ ರೀತಿಯಾಗಿ ಇದೇನಾಗ್ತದೆ ನೋಡ್ರಿ, ಝೀರೋ ಪಾಯಿಂಟ್ ಸೆವೆನ್ ಅಂತಂದರೆ ಸೆವೆನ್ ಡಿವೈಡೆಡ್ ಬೈ ಟೆನ್ ಅಂತ ಬರಿಬೋದು. ಝೀರೋ ಪಾಯಿಂಟ್ ಫೈವ್ ಅನ್ನು ಹೆಂಗೆ ಬರಿಬೋದು? ಫೈವ್ ಡಿವೈಡೆಡ್ ಬೈ ಟೆನ್ ಅಂತ ಬರಿಬೋದು. ಇಲ್ಲಿ ಛೇದ ಭಾಗದಲ್ಲಿ ಸಮಾನ ಸಂಖ್ಯೆಗಳಿವೆ, ಅಂಶ ಭಾಗದಲ್ಲಿ ಯಾವುದು ದೊಡ್ಡದೋ ಅದೇ ದೊಡ್ಡದು, ಯಾವುದು ಚಿಕ್ಕದೋ ಅದೇ ಚಿಕ್ಕದು. ಯಾವಾಗ? ಛೇದ ಭಾಗದಲ್ಲಿ ಅಂಕಿಗಳು ಸಮನಾಗಿದ್ದರೆ ದೊಡ್ಡದಿರೋದು ದೊಡ್ಡದೇ, ಸಣ್ಣದಿರೋದು ಸಣ್ಣದೇ. ಆದರೆ ಅಂಶ ಭಾಗದಲ್ಲಿ ಸಮಾನ ಸಂಖ್ಯೆಗಳಿದ್ದಾಗ ಯಾವ ಒಂದು ಛೇದ ದೊಡ್ಡದಿರ್ತದೋ ಅದು ಚಿಕ್ಕದು, ಯಾವುದು ಛೇದ ಚಿಕ್ಕದಿರ್ತದೋ ಅದೇ ದೊಡ್ಡದಾಗ್ತದೆ. ಏಳು ಅಥವಾ ಝೀರೋ ಪಾಯಿಂಟ್ ಏಳು. ಏಳು ಅಂತಕ್ಕಂಥದ್ದು ಒಂದು ಪೂರ್ಣ ಸಂಖ್ಯೆ. ಝೀರೋ ಪಾಯಿಂಟ್ ಏಳು ಅಂತಂದರೆ ಒಂದು ಏಳು ಭಾಗಲೆ ಏಳು ಭಾಗಲೆ ಏನಾಗ್ತದೆ? ಹತ್ತಾಗ್ತದೆ. ಏಳು ಭಾಗಲೆ ಹತ್ತು. ಇಲ್ಲಿ ಏಳು ಭಾಗಾಕಾರ ಏನಿಲ್ಲ ಅಂದ್ರೆ ಒಂದು ಇರ್ತದೆ, ಕರೆಕ್ಟ್? ಛೇದ ಭಾಗದಲ್ಲಿ ಸಮ ಸಂಖ್ಯೆ ಇಲ್ಲ, ಅಂಶ ಭಾಗದಲ್ಲಿ ಸಮಾನ ಸಂಖ್ಯೆಗಳಿದ್ದಾವೆ. ಯಾವ್ಯಾವ ಸಂಖ್ಯೆಗಳಿದಾವೆ ರೀ? ಏಳು ಮತ್ತು ಏಳು. ಅಂಶ ಭಾಗದಲ್ಲಿ ಸಮನಾಗಿದ್ದಾಗ ಛೇದ ಛೇದ ಭಾಗದಲ್ಲಿ ಯಾವುದು ಚಿಕ್ಕದೋ ಅದೇ ದೊಡ್ಡದು, ಯಾವುದು ದೊಡ್ಡದೋ ಅದೇ ಚಿಕ್ಕದು. ಹಾಗಾಗಿ ಏಳು ದೊಡ್ಡದು, ಏಳು ಭಾಗಲೆ ಹತ್ತು ಚಿಕ್ಕದು. ಮುಂದಕ್ಕೆ ಹೋದಂತೆ ಇಲ್ಲೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ? ಒಂದು ಪಾಯಿಂಟ್ ಮೂರು ಏಳು ಚಿಕ್ಕದೋ ಅಥವಾ ಒಂದು ಪಾಯಿಂಟ್ ನಾಲ್ಕು ಒಂಬತ್ತು ಚಿಕ್ಕದು? ಚಿಕ್ಕದು ದೊಡ್ಡದು ಕೇಳ್ತಾ ಇದ್ದಾರೆ. ಒಂದು ಪಾಯಿಂಟ್ ಮೂರು ಏಳನ್ನು ಮತ್ತು ಒಂದು ಪಾಯಿಂಟ್ ನಾಲ್ಕು ಒಂಬತ್ತನ್ನು ಯಾವ ರೀತಿ ಬರಿಬೋದು? ಒಂದು ನೂರ ಮೂವತ್ತೇಳು ಅಂತ ಬರಿತೀನಿ. ಪಾಯಿಂಟ್ ಆದ ನಂತರ ಎಷ್ಟು ಅಂಕಿಗಳಿದ್ದಾವೆ? ಎರಡು ಅಂಕಿಗಳಿದ್ದಾವೆ. ಒಂದರ ಮುಂದೆ ಎರಡು ಸೊನ್ನೆ ಇಡ್ತೀನಿ. ಮತ್ತು ಒಂದು ನೂರ ನಲವತ್ತೊಂಬತ್ತು ಅಂತ ಬರಿತೀನಿ. ಬಿಂದು ಆದ ನಂತರ ಎಷ್ಟು ಅಂಕಿಗಳಿದ್ದಾವೆ? ಎರಡು ಅಂಕಿಗಳಿದ್ದಾವೆ, ಎರಡು ಅಂಕಿಗಳಿದ್ದಾವೆ. ಹಾಗಾಗಿ ಒಂದರ ಮುಂದೆ ಎರಡು ಸೊನ್ನೆ ಇಡ್ತೀನಿ. ಛೇದ ಭಾಗದಲ್ಲಿ ಸಮಾನ ಸಂಖ್ಯೆಗಳಿದ್ದಾಗ ಅಂಶ ಭಾಗದಲ್ಲಿ ಯಾವುದು ದೊಡ್ಡದೋ ಅದೇ ದೊಡ್ಡದು. ಹಾಗಾಗಿ ಯಾವುದು ದೊಡ್ಡದಾಯಿತು? One point four nine is bigger.
Next two point zero three ದೊಡ್ಡದು, ಟೂ ಪಾಯಿಂಟ್ ತ್ರೀ ಝೀರೋ ದೊಡ್ಡದು. ಟೂ ಪಾಯಿಂಟ್ ಝೀರೋ ತ್ರೀಯನ್ನು ಹೆಂಗೆ ಬರಿಬೋದು? Two hundred and three divided by hundred ಅಂತ ಬರಿಬೋದು. ಎರಡು ನೂರ ಮೂರು ಭಾಗಲೆ ನೂರು ಅಂತ ಬರಿಬೋದು. ಮತ್ತು ಟೂ ಪಾಯಿಂಟ್ ತ್ರೀ ಝೀರೋ ಹೆಂಗೆ ಬರಿಬೋದು? ಎರಡು ನೂರ ಮೂವತ್ತು ಭಾಗಲೆ ನೂರು ಅಂತ ಬರಿಬೋದು. ಛೇದ ಭಾಗದಲ್ಲಿ ಸಮ ಸಂಖ್ಯೆಗಳು, ಅಂಶದಲ್ಲಿ ಯಾವುದು ದೊಡ್ಡದೋ ಅದೇ ದೊಡ್ಡದು. ಹಾಗಾಗಿ ದೊಡ್ಡದು ಯಾವುದಾಯಿತು? ಎರಡು ಪಾಯಿಂಟ್ ಮೂರು ಸೊನ್ನೆ ಆಯಿತು. ನೆಕ್ಸ್ಟ್ ಪಾಯಿಂಟ್ ಏಟ್ ಇದೆ, ಪಾಯಿಂಟ್ ಏಟ್ ಏಟ್ ಇದೆ. ಸರ್, ಇದರಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ನೀವು ಹೇಳ್ತೀರಾ? ಹೌದು, ಹೇಳ್ತೀನಿ ನೋಡಿ. ಪಾಯಿಂಟ್ ಏಟು ಅಂತಂದಾಗ ಏನು ಬರಿಬೋದು ನೀವು? ಎಂಟು ಭಾಗಲೆ ಹತ್ತು ಅಂತ ಬರಿತೀರಾ, ಕರೆಕ್ಟ್? ಪಾಯಿಂಟ್ ಎಂಟು ಎಂಟು ಭಾಗಲೆ ಹತ್ತು. ಮತ್ತು ಪಾಯಿಂಟ್ ಎಂಟು ಎಂಟು ಇದೆ. ಪಾಯಿಂಟ್ ಎಂಟು ಎಂಟು ಅಂತಂದಾಗ ಎಂಟು ಎಂಟು ಹೆಂಗದಂಗ ಬರಿಬೇಕು. ಬಿಂದು ಆದ ನಂತರ ಎಷ್ಟು ಸಂಖ್ಯೆಗಳಿದ್ದಾವೆ? ಎರಡು ಸಂಖ್ಯೆಗಳಲ್ಲ, ಅವೆರಡೂ ಸಂಖ್ಯೆಗಳನ್ನು ಮೇಲ್ಗಡೆ ಬರಿಬೇಕು. ಭಾಗಾಕಾರ ಬಿಂದು ಆದ ನಂತರ ಎರಡು ಸಂಖ್ಯೆಗಳಿದ್ದಾವೆ, ಭಾಗಲೆ ಏನು ಬರಿಬೇಕು? ನೂರು ಬರಿಬೇಕಾಗ್ತದೆ. ಸರ್, ಇಲ್ಲಿ ಛೇದ ಭಾಗದಲ್ಲಿ ಸಮಾನ ಸಂಖ್ಯೆಗಳಿಲ್ಲಲ್ರಿ, ಹಾಗಾಗಿ ನಾವೇನು ಮಾಡ್ಬೇಕು? ಇಲ್ಲಿ ಹತ್ತಕ್ಕೆ ಹತ್ತರಿಂದ ಗುಣಿಸ್ಬೇಕು, ಮೇಲ್ಗಡೆ ಕೂಡ ಹತ್ತರಿಂದ ಗುಣಿಸ್ಬೇಕು. ಅವಾಗೇನಾಗ್ತದೆ? ಎಂಟು ಹತ್ತಲೆ ಎಂಬತ್ತು ಭಾಗಲೆ ಹತ್ತು ಹತ್ತಲೆ ನೂರು ಅಂತ ಆಯಿತು. ಮತ್ತು ಎಂಬತ್ತೆಂಟು ಭಾಗಲೆ ನೂರು ಅಂತ ಆಯಿತು. ಅರ್ಥ ಏನಿಲ್ಲಿ? ಛೇದ ಭಾಗ ನಾವು ಸಮ ಇರಲಿಲ್ಲ, ಸಮ ಮಾಡಿಕೊಂಡ್ವಿ, ಅದಕ್ಕಾಗಿ ಹತ್ತರಿಂದ ಗುಣಾಕಾರ ಮಾಡಿದ್ವಿ. ಹಾಗಾಗಿ ಛೇದ ಭಾಗದಲ್ಲಿ ಸಮನಾಗಿದ್ದಾಗ ಸಂಖ್ಯೆಗಳು ಅಂಶ ಭಾಗದಲ್ಲಿ ಯಾವುದು ದೊಡ್ಡದು ಅದೇ ದೊಡ್ಡದು, ಝೀರೋ ಪಾಯಿಂಟ್ ಏಯ್ಟ್ ಏಯ್ಟ್ ದೊಡ್ಡದು. ಎರಡನೇ ಮೇನ್ ನೋಡಿ, ದಶಮಾಂಶಗಳನ್ನು ಬಳಸಿ ರೂಪಾಯಿಗಳಲ್ಲಿ ವ್ಯಕ್ತಪಡಿಸಿ. ದಶಮಾಂಶ ಬಳಸಬೇಕಂತೆ, ರೂಪಾಯಿಗಳಲ್ಲಿ ವ್ಯಕ್ತಪಡಿಸ್ಬೇಕಂತೆ. ಒಂದನೇದು ಏಳು ಪೈಸೆ ಇದೆ, ಏಳು ಭಾಗಲೆ ನೂರು ರೂಪಾಯಿ ಅಂತ ನಾವು ಬರಿಬಹುದು. ಅಂದರೆ this equal to zero point zero seven rupees ಅಥವಾ ರೂಪಾಯಿಗಳು ಅಂತ ನಾವು ಬರಿಬಹುದು. ಎರಡನೇ ಪ್ರಶ್ನೆ, ಏಳು ರೂಪಾಯಿ ಇದೆ ಮತ್ತು ಏಳು ಪೈಸೆ ಇದೆ. ಏಳು ರೂಪಾಯಿಗೆ ಹೆಂಗದ ಹಂಗ ಬರಿತೀನಿ, ಮತ್ತು ಅಂತ ಕೊಟ್ಟಿದ್ದಾರಲ್ಲ ಅಲ್ಲಿ, ಮತ್ತು ಕೊಟ್ಟಿಲ್ಲ, ಮತ್ತು ಅದು ಅಂತ ತಿಳ್ಕೊಂಬಿಡ್ರಿ. ಏಳು ರೂಪಾಯಿ ಅನ್ನೋದು ಬೇರೆ, ಏಳು ಪೈಸೆ ಅನ್ನೋದು ಬೇರೆ. ಏಳು ರೂಪಾಯಿಗೆ ಏಳು ರೂಪಾಯಿ ಬರೆದಿದ್ದೀನಿ. ಏಳು ಪೈಸೆ ಅಂತಂದರೆ ಏಳು ಭಾಗಲೆ ನೂರು ರೂಪಾಯಿ ಅಂತ ಬರಿತೀನಿ. ಇದು ಏಳು ರೂಪಾಯಿ ಬೇರೆ, ಏಳು ಭಾಗಲೆ ನೂರು ರೂಪಾಯಿ ಬೇರೆ. ಹಾಗಾಗಿ ಏಳು ಪ್ಲಸ್ ಏಳು ಭಾಗಲೆ ನೂರು ಅಂದರೆ ಝೀರೋ ಪಾಯಿಂಟ್ ಝೀರೋ ಏಳು ಅಂತ ನಾವು ಬರಿಬೋದು. ಇದಾದ ನಂತರ ಎರಡನ್ನು ಕೂಡಿಸಿ ಏಳು ಪಾಯಿಂಟ್ ಸೊನ್ನೆ ಏಳು ರೂಪಾಯಿ ಅಂತ ಬಂತು. ಏಳು ಪಾಯಿಂಟ್ ಸೊನ್ನೆ ಏಳು ರೂಪಾಯಿ.
ಅದೇ ರೀತಿಯಾಗಿ ಎಪ್ಪತ್ತೇಳು ರೂಪಾಯಿ ಏಳು ಪೈಸೆ ಇದೆ. ಎಪ್ಪತ್ತೇಳು ರೂಪಾಯಿ ಏಳು ಪೈಸೆ, ಎಪ್ಪತ್ತೇಳು ರೂಪಾಯಿ ಏಳು ಪೈಸೆ, ಎಪ್ಪತ್ತೇಳು ರೂಪಾಯಿ ಏಳು ಪೈಸೆ. ಕರೆಕ್ಟ್ ಇಲ್ಲಿ ಕಂಡು ಬರ್ತದೆ. ಮುಂದಿನ ಪ್ರಶ್ನೆ ಐವತ್ತು ಪೈಸೆ ಅಂತ ಇದೆ. ಐವತ್ತು ಪೈಸೆ ಅಂತಂದಾಗ ಐವತ್ತು ಭಾಗಲೆ ನೂರು ಅಂತ ನಾವು ಬರ್ಕೊಳ್ಬೇಕಾಗ್ತದೆ. ಐವತ್ತು ಭಾಗಲೆ ನೂರು ಅಂತ ಬರೋಣ. ಐವತ್ತು ಭಾಗಲೆ ನೂರು, ಐವತ್ತು ಭಾಗಲೆ ನೂರು ಅಂತ ಬರೆದಾಗ ನಮಗೇನು ಸಿಗ್ತದೆ? ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು. ಐದು ಒಂದಲೇ ಐದು ಎರಡಲೇ ಒಂದು ಭಾಗಲೆ ಎರಡು ಅಂತ ನೀವು ಬರಿಬೋದು. ಸರ್ ಫ್ರ್ಯಾಕ್ಷನ್ ಒಳಗೆ ಬ್ಯಾಡ್ರಿ ಸರ್, ದಶಮಾಂಶಗಳಲ್ಲಿ ಬ್ಯಾಡ್ರಿ ಕೊಡ್ರಿ ಸರ್. ದಶಮಾಂಶಗಳಲ್ಲಿ ಬೇಕು ಅಂತಂದಾಗ ಮತ್ತೊಮ್ಮೆ ಬರಣಿ ಐವತ್ತು ಭಾಗಲೆ ನೂರು ಅಂತ ಬರೋಣಂತೆ. ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಐದು ಭಾಗಲೆ ಹತ್ತಾಯಿತು. ಎಷ್ಟು ಸೊನ್ನೆಗಳಿದ್ದಾವೆ ನೋಡೋಣ. ಇದು ಸೊನ್ನೆ ಮತ್ತು ಐದು ಯಾವುದಕ್ಕೆ ಉಪಯೋಗ ಆಯಿತು? ಐದು ಬರೆಯೋದಕ್ಕೆ ಉಪಯೋಗ ಆಯಿತು. ಒಂದಿದೆ ಅಂತಂದರೆ ಬಿಂದು ಕೊಟ್ಟು ಝೀರೋ ಬರಿಬೇಕು ಅಂತ ಹೇಳಿದೆ ನಾನು. ಒಂದಿದೆ ಅಂತಂದರೆ ಬಿಂದು ಕೊಟ್ಟು ಝೀರೋ ಅಂದರೆ ಝೀರೋ ಪಾಯಿಂಟ್ ಫೈವ್ ರುಪೀಸ್ ರೂಪಾಯಿಗಳು ಅಂತ ಬರಿಬೋದು. ನೆಕ್ಸ್ಟ್ ಎರಡು ನೂರ ಮೂವತ್ತೈದು ಪೈಸೆ ಇದೆ, ಅದನ್ನು ರೂಪಾಯಿ ಮಾಡಬೇಕು ಅಂದರೆ ಭಾಗಾಕಾರ ನೂರು ಅಂತ ಬರಿಬೇಕು. ಓಕೆ, ಈಗ ಎರಡು ಸಂಖ್ಯೆಗಳು, ಇಲ್ಲಿ ಮೂರು ಸಂಖ್ಯೆಗಳಿದ್ದಾವೆ, ಇಲ್ಲಿ ಎರಡು ಸೊನ್ನೆ ಇದೆ. ಈ ಎರಡು ಸೊನ್ನೆಗಳು ಎರಡು ಸಂಖ್ಯೆಗಳನ್ನು ಬರೆಯೋದಕ್ಕೆ ಉಪಯೋಗ ಆಗ್ತವೆ. ಅಂದರೆ ಎರಡು ಸಂಖ್ಯೆಗಳನ್ನು ನೀವು ಬರಿಬಹುದು. ಯಾವ್ಯಾವು? ಮೂರು ಐದು ಅಂತ ಬರಿಬೋದು. ಈ ಎರಡು ಬರಿಬೇಕು ಅಂತಂದರೆ ಒಂದು ಬಿಂದು ಕೊಡಬೇಕು, ಅದಾದ ನಂತರ ಈ ಎರಡು ಬರಿಬೇಕು. ಒಂದು ಬಿಂದು ಕೊಟ್ಟು ಈ ಎರಡನ್ನು ಬರಿಬೇಕು. ಇಲ್ಲಿವರೆಗೂ ಬಿಂದು ಕೊಟ್ಟು ಸೊನ್ನೆ ಬರಿತಿದ್ವಿ, ಯಾಕಂದರೆ ಮುಂದೆ ಸಂಖ್ಯೆ ಇರ್ತಿರ್ಲಿಲ್ಲ. ಇಲ್ಲಿ ಮುಂದೆ ಸಂಖ್ಯೆಗಳಿದ್ದಾವೆ ಅಂತಂದರೆ ಆ ಸಂಖ್ಯೆಗಳನ್ನು ಬರಿಬೇಕಾಗ್ತದೆ, ಬಿಂದು ಅಲ್ಲೇ ಕೊಡಬೇಕಾಗ್ತದೆ. ಮುಂದಕ್ಕೆ ಹೋಗೋಣ. ಮೂರನೇ ಮೇನ್, ಐದು ಸೆಂಟಿಮೀಟರ್ ಅನ್ನು ಮೀಟರ್ ಮತ್ತು ಕಿಲೋಮೀಟರ್ನಲ್ಲಿ ವ್ಯಕ್ತಪಡಿಸ್ತದೆ. ಐದು ಸೆಂಟಿಮೀಟರ್ ಇದೆ, ಐದು ಸೆಂಟಿಮೀಟರ್. ಮೊದಲನೇದಾಗಿ ಒಂದು ಸೆಂಟಿಮೀಟರ್ is equal to ನೂರು, ಒಂದು ಸೆಂಟಿಮೀಟರ್ ಅಲ್ಲ ನೂರು ಸೆಂಟಿಮೀಟರ್. ಒಂದು ಮೀಟರ್ is equal to ನೂರು ಸೆಂಟಿಮೀಟರ್, ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್. ಇದು ನಿಮಗೆ ಗೊತ್ತಿರಬೇಕು. ಇದು ಗೊತ್ತಿತ್ತು ಅಂದರೆ ಇದನ್ನು ಈಸಿಯಾಗಿ ಮಾಡಿಬಿಡ್ಬೋದು. ಐದು ಸೆಂಟಿಮೀಟ್ರನ್ನು ಮೀಟ್ರ್ ಮಾಡಬೇಕು. ಐದು ಸೆಂಟಿಮೀಟ್ರನ್ನ ಮೀಟ್ರ್ ಮಾಡಬೇಕಂತಂದರೆ ಐದು ಸೆಂಟಿಮೀಟರ್ is equal to ಮೊದಲನೇದಾಗಿ ಯಾವ ಥರ ಬರಿತೀನಿ ಅಂತಂದರೆ ನೂರು ಸೆಂಟಿಮೀಟರ್ is equal to ಒಂದು ಮೀಟರ್, ಕರೆಕ್ಟಾ? ಒಂದು ಮೀಟರ್. ನೂರು ಸೆಂಟಿಮೀಟರ್ is equal to ಒಂದು ಮೀಟರ್. ಐದು centimetre is equal to question mark. ಇವೆರಡು ಗುಣಾಕಾರ ಮಾಡೋಣಂತ, ಇವೆರಡು ಓರೆ ಗುಣಾಕಾರ. ಐದು ಗುಂಡ್ಲೆ ಒಂದು, ಇದು ಭಾಗಾಕಾರ ಮಾಡೋಣ ನೂರು. This is equal to ಐದು ಒಂದೇ ಐದು ಆಗ್ತದೆ. ಎರಡು ಸೊನ್ನೆಗಳಿದಾವೆ ಅಂತಂದರೆ ಒಂದು ಸೊನ್ನೆ ಐದು ಬರೆಯೋದಕ್ಕೆ ಉಪಯೋಗ ಆಯಿತು, ಐದು ಬರೆದ್ವಿ. ಇನ್ನೊಂದು ಸೊನ್ನೆ ಅದರ ಪಕ್ಕದಲ್ಲಿ ಬರೆದ್ವಿ, ಇನ್ನೊಂದು ಬಿಂದು ಕೊಟ್ವಿ, ಅದಾದ ನಂತರ ಸೊನ್ನೆ ಇಟ್ವಿ, ಯಾಕಂದರೆ ಮುಂದೆ ಸಂಖ್ಯೆಗಳು ಇಲ್ಲ. ಹಾಗಾಗಿ zero point zero five metre ಅಂತ ಬಂತು, ಐದು ಸೆಂಟಿಮೀಟರ್ is equal to. ಮುಂದಕ್ಕೆ ಹೋದಾಗ ಐದು ಸೆಂಟಿಮೀಟ್ರನ್ನು ಕಿಲೋಮೀಟ್ರಿಗೆ ಮಾಡಬೇಕು. ಈಗ ನಮ್ಗೆ ಆಲ್ರೆಡಿ ಗೊತ್ತಿದೆ, ಒಂದು ಮೀಟರ್ ಒಂದು ಸಾವಿರ ಮೀಟರ್ is equal to ಒಂದು ಸಾವಿರ ಮೀಟರ್ is equal to ಒಂದು ಕಿಲೋಮೀಟರ್, ಕರೆಕ್ಟ್? ಒಂದು ಸಾವಿರ ಮೀಟರ್ is equal to ಒಂದು ಕಿಲೋಮೀಟರ್. ನಮ್ಮ ಹತ್ರ ಎಷ್ಟು ಮೀಟರ್ಗಳಿದ್ದಾವೆ? Zero point zero five metre ಅಂದ್ರೆ ಒಂದೇ, ಐದು ಸೆಂಟಿಮೀಟರ್ ಅಂದ್ರೂ ಒಂದೇ. ಹಾಗಾಗಿ ನಾ ಏನು ತೊಗೊಂಬಿಡ್ತೀನಿ, ಇದೇ zero point zero five centimetre ಮೀಟ್ರನ್ನು ತೊಗೊಂಬಿಡ್ತೀನಿ ಇದನ್ನು. ಯಾಕಂದರೆ ಸೆಂಟಿಮೀಟ್ರನ್ನು ಮೀಟ್ರ್ ಮಾಡಿದ್ವಿ, ಮೀಟ್ರನ್ನು ಕಿಲೋಮೀಟ್ರ್ ಮಾಡೋದು ಭಾಳ ಈಸಿ, ಓಕೆನಾ? This is equal to ಇವೆರಡು ಗುಣಾಕಾರ ಮಾಡ್ತೀನಿ, zero point zero five into ಒಂದು ಭಾಗಲೆ ಸಾವಿರ ಅಂತ ಬರೆಯೋಣ. ಸಾವಿರ ಅಂತಂದರೆ ಎಷ್ಟು ಝೀರೋ ಇದ್ದಾವೆ ಅಷ್ಟು ಬಿಂದುಗಳನ್ನ ಸರಸ್ಕೊಂತ ಹೋಗ್ಬೇಕು, ಈ ಕಡೆ ಕಳಿಸ್ತಾ ಹೋಗಬೇಕು, correct? Zero point zero five ಇದೆ, ಇಲ್ಲಿ ಬಿಂದು ಇದೆ, ಇದು ಒಂದು ಝೀರೋ, ಈ ಝೀರೋ ಹೋಗೋದಕ್ಕೆ ಯೂಸ್ ಆಗಿಬಿಡ್ತದೆ. ಈ ಝೀರೋ ಹೋಗೋದಕ್ಕೆ ಅಂತಂದರೆ ಈ ಝೀರೋ ಝೀರೋ ಫೈವ್ ಅಂತ ಬರಿಬೋದು. ಅಂದರೆ ಬಿಂದುವನ್ನು ನಾವು ಸರಸ್ಕೊಂತ ಹೋಗಬೇಕು. ಬಿಂದುವನ್ನು ಸರಸ್ಕೊಂತ ಹೋಗ್ತೀವಿ ನೋಡ್ರಿ, ಇಲ್ಲಿ ಬಿಂದುವನ್ನು ಸರಿಸ್ಬೇಕು. ಈಗ ಝೀರೋ ಪಾಯಿಂಟ್ ಝೀರೋ ಫೈವ್ ಇತ್ತು, ಎಷ್ಟು ಸರಿ ಬಿಂದು ಸರಿಸ್ಬೇಕು? ಒಂದು, ಎರಡು, ಮೂರು, ಮೂರು ಝೀರೋ ಇದ್ದಾವೆ. ಆ ಬಿಂದುವನ್ನು ಮೂರು ಬಾರಿ ಎಡಕ್ಕೆ ಸರಿಸ್ಬೇಕು. ಅಂದರೆ ಒಂದು ಬಾರಿ ಸರಿಸಿದೆ, ಒಂದು ಝೀರೋ ಎಕ್ಸ್ಟ್ರಾ ತಗೊಂಡೆ, ಕರೆಕ್ಟಾ? ಇಲ್ಲಿಂದ ಮತ್ತೆ ಸರಿಸಿದೆ, ಇನ್ನೊಂದು ಝೀರೋ ಎಕ್ಸ್ಟ್ರಾ ತಗೊಂಡೆ. ಇಲ್ಲಿಂದ ಮತ್ತೆ ಝೀರೋ ಸರಿಸಿದೆ, ಇನ್ನೊಂದು ಝೀರೋ ಎಕ್ಸ್ಟ್ರಾ ತಗೊಂಡೆ, ಕರೆಕ್ಟ್? ಆಮೇಲೆ ಪಾಯಿಂಟ್ ಹೇಳ್ತೀನಿ ಅಂತಂದರೆ ಇಲ್ಲಿ ಪಾಯಿಂಟ್ ಇದೆ, ಝೀರೋ ಪಾಯಿಂಟ್ ಝೀರೋ ಫೈವ್ ಅಂತ ಆಯಿತು. ಈ ಪಾಯಿಂಟನ್ನು ಈ ಕಡೆ ಕಳಿಸ್ಬೇಕು ಅಂತಂದರೆ ಒಂದು ಝೀರೋ ಉಪಯೋಗ ಆಯಿತು. ಆವಾಗ ಝೀರೋ ಝೀರೋ ಫೈವ್ ಪಾಯಿಂಟ್ ಇಲ್ಲಿಗೆ ಬಂತು. ಮತ್ತೊಂದು ಝೀರೋ ಉಪಯೋಗ ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಝೀರೋ ಇಟ್ಟು ಪಾಯಿಂಟ್ ಕೊಡಬೇಕು. ಮತ್ತೊಂದು ಝೀರೋ ಉಪಯೋಗ ಮಾಡಬೇಕು ಅಂತಂದರೆ ಈ ಝೀರೋ ಇಲ್ಲಿಟ್ಟು ಪಾಯಿಂಟ್ ಕೊಡಬೇಕು. ಉತ್ತರ ಏನು ಬಂತು? Zero point double zero five kilometre ಅಂತ ಬಂತು, ಕಿಲೋಮೀಟರ್ ಅಂತ ಬಂತು. ಓಕೆ, ಇದೊಂದು ರೀತಿಯಾಗಿ ಮಾಡಿದ್ರೆ ಇನ್ನೊಂದು ರೀತಿಯಾಗಿ ಕೂಡ ಇದನ್ನು ಮಾಡ್ಬೋದು. ಇನ್ನೊಂದು ರೀತಿ ಏನು ಇಲ್ಲೇ ಹೇಳ್ಬಿಡ್ತೀನಿ ನೋಡಿ.
ಒಂದು ಮೀಟರ್ is equal to ನೂರು ಸೆಂಟಿಮೀಟರ್, ಕರೆಕ್ಟ್? ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್, ಕರೆಕ್ಟ್? ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್ ಅಂತಂದರೆ ಎಷ್ಟು ಸೆಂಟಿಮೀಟರ್? ಮೀಟರ್ ಬದಲಾಗಿ ಎಷ್ಟು ಸೆಂಟಿಮೀಟರ್? ಮೀಟರ್ ಬದಲಾಗಿ ಇಂಟು ನೂರು ಸೆಂಟಿಮೀಟರ್. ಮೀಟರ್ ಬದಲಾಗಿ ನೂರು ಸೆಂಟಿಮೀಟರ್ ಅಂದರೆ ಒಂದು ಕಿಲೋಮೀಟರ್ is equal to ಎಷ್ಟು ಸೆಂಟಿಮೀಟರ್ ಆಯಿತು? ಮೂರು ಝೀರೋ ಎರಡು ಝೀರೋ, ಒಂದ್ರ ಮುಂದೆ ಐದು ಝೀರೋ, ಒಂದ್ರ ಮುಂದೆ ಐದು ಝೀರೋ, ಒಂದು ಲಕ್ಷ ಸೆಂಟಿಮೀಟರ್ ಆಯಿತು. ಒಂದು ಕಿಲೋಮೀಟರ್ is equal to ಒಂದು ಲಕ್ಷ ಸೆಂಟಿಮೀಟರ್ ಆಯಿತು, ಕರೆಕ್ಟ್? ನಮ್ಮ ಹತ್ರ ಏನಿದೆ ಈಗ ಬೆಲೆ ನೋಡ್ಕೊತ ಹೋಗೋಣಂತೆ. ಪ್ರಶ್ನೆ ಏನು ಕೇಳಿದಾರೆ ಅದನ್ನು ಐದು ಸೆಂಟಿಮೀಟ್ರನ್ನು ಮೀಟ್ರ್ ಮಾಡಬೇಕು, ಕರೆಕ್ಟ್? ನೂರು ಸೆಂಟಿಮೀಟರ್ is equal to ಒಂದು ಮೀಟರ್. ಐದು ಸೆಂಟಿಮೀಟರ್ is equal to ಐದು ಗುಂಡ್ಲೆ ಒಂದು ಐದು ಭಾಗ್ಲೆ ನೂರು ಮೀಟರ್ ಅಂತ ನಾವು ಬರಿಬೋದು. This is equal to ಐದು ಒಂದು ಸೊನ್ನೆ ಉಪಯೋಗ ಆಯಿತು, ಐದು ಬರೆದ್ವಿ, ಇನ್ನೊಂದು ಸೊನ್ನೆ ಇದೆ, ಒಂದೊಂದು ಸೊನ್ನೆ ಬರೋಣಂತೆ, ಒಂದಿದೆ, ಒಂದಂದರೆ ಬಿಂದು ಕೊಟ್ಟು ಸೊನ್ನೆ ಬರೋಣಂತೆ, ಎಷ್ಟು ಮೀಟರ್ ಅಂತ ಬಂತು. ಇದು ಏನಾಯಿತು? ಸೆಂಟಿಮೀಟ್ರನ್ನು ಮೀಟ್ರ್ ಮಾಡಿದ್ವಿ. ಈಗ ಅದೇ ಸೆಂಟಿಮೀಟ್ರನ್ನ ಕಿಲೋಮೀಟ್ರ್ ಮಾಡಬೇಕು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎಷ್ಟು ಸೆಂಟಿಮೀಟ್ರ್ ಅಂದರೆ ಕಿಲೋಮೀಟರ್. ಒಂದು ಲಕ್ಷ ಸೆಂಟಿಮೀಟರ್ ಅಂತಂದರೆ ಒಂದು ಕಿಲೋಮೀಟರ್. ನಮ್ಮ ಹತ್ರ ಇರೋದು ಎಷ್ಟು ಸೆಂಟಿಮೀಟರ್? ಐದು ಸೆಂಟಿಮೀಟರ್ is equal to ಎಷ್ಟು ಕಿಲೋಮೀಟರ್? ಒಂದು ಲಕ್ಷ ಸೆಂಟಿಮೀಟರ್ ಅಂದರೆ ಒಂದು ಕಿಲೋಮೀಟರ್. ನಮ್ಮ ಹತ್ರ ಐದು ಸೆಂಟಿಮೀಟರ್ ಅಂದರೆ ಎಷ್ಟು ಕಿಲೋಮೀಟರ್ ಅಂತ ಕೇಳ್ತಾ ಇದ್ದಾರೆ. ಸೊ ಐದು ಸೆಂಟಿಮೀಟರ್ is equal to ಎಷ್ಟು ಕಿಲೋಮೀಟರ್? ಐದು ಗುಂಡ್ಲೆ ಒಂದು ಗುಣಾಕಾರ ಮಾಡೋಣ, ಐದು ಭಾಗಾಕಾರ ಒಂದು ಲಕ್ಷ ಬರೋಣಂತೆ, ಒಂದು ಲಕ್ಷ ಬರೆದ್ವಿ. ಈಗ ಐದು ಬರೆಯೋದಕ್ಕೆ ಒಂದು ಸೊನ್ನೆಯನ್ನು ಉಪಯೋಗ ಮಾಡಬೇಕು, ಹಾಗಾಗಿ ನಾನು ಐದು ಬರೆದು ಬಿಡ್ತೇನೆ. ಅದಾದ ನಂತರ ಎಷ್ಟು ಸೊನ್ನೆಗಳಿದಾವಲ್ಲ ಅಷ್ಟೂ ಸೊನ್ನೆಗಳನ್ನು ಇದ್ರ ಮುಂದೆ ಬರಿಬೇಕು. ನಾಲ್ಕು ಸೊನ್ನೆಗಳು, ಒಂದು ಎರಡು ಮೂರು ನಾಲ್ಕು ಸೊನ್ನೆಗಳನ್ನು ಬರೆದ್ವಿ. ಅದಾದ ನಂತರ ಒಂದು ಅಂತಂದಾಗ ಅರ್ಥ ಗೊತ್ತಿದೆ ನಿಮ್ಗೆ, ಒಂದು ಅಂತಂದರೆ ಪಾಯಿಂಟ್ ಕೊಟ್ಟು ಸೊನ್ನೆ ಬರಿಬೇಕು, ಕಿಲೋಮೀಟರ್ ಅಂತ ನೀವು ಬರಿಬೋದು. Zero point double zero double zero five kilometre ಅಂತ ನಾವು ಹೇಳ್ಬೋದು.